ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ರೆಬಲ್ ಸ್ಟಾರ್ ಅಂಬರೀಶ್ ಮರಣದ ನಂತರ ವಿಷ್ಣುವರ್ಧನ್ ಸ್ಮಾರಕ ನಿರ್ಮಾಣ ವಿಚಾರ ಮುಂಚೂಣಿಗೆ ಬಂದಿದೆ. ವರ್ಷಾಂತ್ಯದೊಳಗೆ ವಿಷ್ಣು ಸ್ಮಾರಕ ನಿರ್ಮಾಣವಾಗದಿದ್ದರೆ ಸಿಂಹಗಳನ್ನ ಬಡಿದೆಬ್ಬಿಸಲಾಗುತ್ತದೆ ಅಂತ ವಿಷ್ಣುವರ್ಧನ್ ಅಳಿಯ ಅನಿರುದ್ಧ ಎಚ್ಚರಿಕೆ ನೀಡಿದ್ರು. ವಿಷ್ಣು ಸಂಸ್ಕಾರ ನಡೆದ ಸ್ಥಳ ಅನಾಥವಾಗಿದೆ, ಅಭಿಮಾನಿಗಳ ಹೃದಯವೇ ದೊಡ್ಡ ಸ್ಮಾರಕ ಅಂತ ಭಾರತಿ ವಿಷ್ಣುವರ್ಧನ್ ಕಂಬನಿ ಮಿಡಿದಿದ್ರು. ಈಗ ವಿಷ್ಣುವರ್ಧನ್ ಸ್ಮಾರಕ ನಿರ್ಮಾಣಕ್ಕೆ kiccha sudeep ಸಂಘಟಿತ ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ವಿಷ್ಣು ಸ್ಮಾರಕ ಅಭಿಮಾನ್ ಸ್ಟುಡಿಯೋದಲ್ಲೇ ಆಗಬೇಕು ಅಂತ ಒತ್ತಾಯಿಸಿ ಸುದೀಪ್ ಸೇರಿ ನಾನಾ ಕ್ಷೇತ್ರದ ಗಣ್ಯರ ನಿಯೋಗ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಭೇಟಿಯಾಗಲು ಸಿದ್ಧವಾಗಿದೆ. ಮುಂದಿನ ವಾರ ಮುಖ್ಯಮಂತ್ರಿ ಅವರನ್ನ ಭೇಟಿ ಮಾಡೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಕಂಠೀರವ ಸ್ಟುಡಿಯೋದಲ್ಲೇ ರಾಜ್ಕುಮಾರ್ ಸಮಾಧಿ ಪಕ್ಕದಲ್ಲೇ ಅಂಬರೀಶ್ ಸ್ಮಾರಕ ನಿರ್ಮಾಣ ಮಾಡಲು ರಾಜ್ಯ ಸರ್ಕಾರ ಮುಂದಾಗಿದೆ. ಇದು ವಿಷ್ಣುವರ್ಧನ್ ಅಭಿಮಾನಿಗಳನ್ನ ಕೆರಳಿಸಿತ್ತು. ಹಾಗಾಗಿ ಶೀಘ್ರದಲ್ಲೇ ವಿಷ್ಣು ಸ್ಮಾರಕ ನಿರ್ಮಾಣ ಮಾಡಬೇಕು ಅನ್ನೋ ಕೂಗು ಕೇಳಿ ಬಂದಿದೆ. ಇನ್ನು ಈ ಮಧ್ಯೆ ಸ್ಮಾರಕಕ್ಕೆ ಸ್ವಂತ ಜಾಗ ನೀಡಲು ವಿಷ್ಣು ಅಭಿಮಾನಿ ರಾಜಣ್ಣ ಎಂಬುವರು ಮುಂದಾಗಿದ್ದಾರೆ. ಉಂಡುವಾಡಿ ಗ್ರಾಮದಲ್ಲಿರೋ ನೂರು ಎಂಬತ್ತು ಜಾಗವನ್ನ ನೀಡಲು ರಾಜಣ್ಣ ಮುಂದಾಗಿದ್ದಾರೆ. ಇದು ಅವರ ಸ್ವಂತ ಜಾಗ ಅನ್ನೋದು ವಿಶೇಷ. ಇನ್ನು kiccha sudeep ಅವರ ಈ ಸಂಘಟಿತ ಪ್ರಯತ್ನ ವಿಷ್ಣುವರ್ಧನ್ ಸ್ಮಾರಕ ನಿರ್ಮಾಣಕ್ಕೆ ಒಂದು ದಾರಿಯಾಗತ್ತಾ ಕಾದು ನೋಡ್ಬೇಕು. ಹಾಗೆ ಕಿಚ್ಚ ಮತ್ತು ವಿಷ್ಣು ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋಗೊಂದು ಲೈಕ್ ಕೊಟ್ಟು ಇನ್ನೆಲ್ಲ ಕಡೆ ಶೇರ್ ಮಾಡಿ. Thank you.